ಚಾಲನಾ ವ್ಯಾಪ್ತಿಯನ್ನು 7ರಿಂದ 25 ಕಿಲೋಮೀಟರ್ವರೆಗೆ ವಿಸ್ತರಿಸುವಂತೆ ಆಟೋ ಚಾಲಕರ ಸಂಘದಿಂದ ದಾಂಡೇಲಿಯಲ್ಲಿ rvdeshpande ಮನವಿ ಸಲ್ಲಿಕೆ. ಆಟೋ ಚಾಲನಾ ವ್ಯಾಪ್ತಿಯನ್ನು 7ರಿಂದ 25 ಕಿಲೋಮೀಟರ್ವರೆಗೆ ವಿಸ್ತರಿಸುವಂತೆ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘವು ಶಾಸಕರಾದ rvdeshpande ಅವರಿಗೆ ಇಂದು ಮಧ್ಯಾಹ್ನ 3:30 ಗಂಟೆ ಸುಮಾರಿಗೆ dandeli ನಗರದಲ್ಲಿ ಲಿಖಿತ ಮನವಿಯನ್ನು ನೀಡಿದೆ. ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಬಾಬಾ ಸಾಬ್ ಜಮಾದಾರ್ ಅವರು rvdeshpande ಅವರಿಗೆ ನೀಡಿದ ಮನವಿಯಲ್ಲಿ, ರಾಜ್ಯ ಸರ್ಕಾರದ ಶಕ್ತಿ ಯೋಜನೆಯಿಂದಾಗಿ ಆಟೋ ಚಾಲಕರ ಬದುಕು ಬಹಳ ದುಸ್ತರಗೊಂಡಿದೆ. ಸಾಲ ಸೋಲ ಮಾಡಿ ಆಟೋ ರಿಕ್ಷಾ ಖರೀದಿಸಿ ಬಾಡಿಗೆ ಓಡಿಸುವ ಮೂಲಕ ಬದುಕು ಕಟ್ಟಿಕೊಂಡಿರುವ ಆಟೋ ಚಾಲಕರು ಆರ್ಥಿಕವಾಗಿ ತೀವ್ರ ತೊಂದರೆಯಲ್ಲಿದ್ದಾರೆ. ಅದು ಆಟೋ ಕೇವಲ 7 ಕಿಲೋಮೀಟರ್ವರೆಗೆ ಮಾತ್ರ ಚಾಲನೆ ಮಾಡಲು ಅವಕಾಶ ಇರುವುದರಿಂದ ಬಾಡಿಗೆ ಸಿಗುವುದು ಕೂಡ ಅಷ್ಟಕ್ಕಷ್ಟೇ ಎಂಬಂತಾಗಿದೆ. ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಜಾಗತಿಕ ಮಟ್ಟದಲ್ಲಿ ದಾಂಡೇಲಿಗೆ ಹೆಸರು ಬಂದಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ದಾಂಡೇಲಿಗೆ ಬರುತ್ತಿದ್ದಾರೆ. ನಗರಕ್ಕೆ ಬಂದ ಪ್ರವಾಸಿಗರನ್ನು ಹೋಮ್ ಸ್ಟೇ ಇಲ್ಲವೇ ರೆಸಾರ್ಟ್ಗೆ ಬಿಡಬೇಕಾದರೆ 7 ಕಿಲೋಮೀಟರ್ವರೆಗೆ ಮಾತ್ರ ಆಟೋ ಕೊಂಡೊಯ್ಯಲು ಅವಕಾಶ ಇರುವುದರಿಂದ ಈ ಪ್ರವಾಸಿಗರನ್ನು ಅವರು ಇಚ್ಛಿಸಿದ ಹೋಮ್ ಸ್ಟೇ, ರೆಸಾರ್ಟ್ಗೆ ಕೊಂಡೊಯ್ಯಲು ಕಷ್ಟ ಸಾಧ್ಯ. ಹಾಗಾಗಿ ಪ್ರವಾಸೋದ್ಯಮ ಎಷ್ಟು ಬೆಳೆದರೂ ಕೂಡ ಆಟೋ ಚಾಲಕರ ಬದುಕು ಮಾತ್ರ ಅತ್ಯಂತ ಸಂಕಷ್ಟಕರ ರೀತಿಯಲ್ಲಿದೆ. ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಬೆಳೆದು ನಿಂತಿರುವ ದಾಂಡೇಲಿಗೆ ವಿಶೇಷ ಆದ್ಯತೆಯಡಿ 25 ಕಿಲೋಮೀಟರ್ವರೆಗೆ ಆಟೋ ಚಾಲನೆ ಮಾಡಲು ಅವಕಾಶ ಮತ್ತು ಅನುಮತಿಯನ್ನು ನೀಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ವಿನಂತಿಸಲಾಗಿದೆ. ಮನವಿಯನ್ನು ಸ್ವೀಕರಿಸಿದ rvdeshpande ಈ ಬಗ್ಗೆ ಸಾರಿಗೆ ಸಚಿವರ ಜೊತೆ ಚರ್ಚೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
ನಾನು ಪ್ರಭು ಇದ್ದಾಗ ಮಾತಾಡಬೇಕು.
ಸರಿ.
ಹಾಂ.